ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮನಸ್ಸಿನಲ್ಲಿ ದೃಢವಾದ ನಿರ್ಧಾರವಿದ್ದರೆ ನೀನೇ ಎಲ್ಲ ಮಾಡಬೇಕೆಂದಿಲ್ಲ. ಈ ಇಡೀ ಬ್ರಹ್ಮಾಂಡವೇ ನಿನ್ನ ಸಹಾಯಕ್ಕೆ ಬರುತ್ತದೆ. ಎಲ್ಲ ದೇವರು ದೇವತೆಗಳು ಒಂದಾಗುತ್ತಾರೆ. ಆ ಸೂರ್ಯಚಂದ್ರನ ಆಶೀರ್ವಾದವಿರುತ್ತದೆ. ನಿನ್ನನ್ನು ಕೈ ಹಿಡಿದು ದಾರಿ ನಡೆಸಲು ನಾನೇ ಬಂದಿರುವೆನು. ಇದುವರೆಗೂ ನೀನು ಮಾಡಿರುವ ಕೆಲಸದ ಫಲ ಸಿಗುತ್ತದೆ, ಇಂದೇ ಸಿಗುತ್ತದೆ. ನಿನ್ನ ಕೆಲಸಕ್ಕೆ ನನ್ನ ಆಶೀರ್ವಾದವಿದೆ, ನಂಬು. ನಿನ್ನ ಉದ್ಯೋಗದಲ್ಲಿ ನೀನು ಅಭಿವೃದ್ಧಿಯನ್ನು ನೋಡುವೆ. ನಿನಗೆ ಒಳ್ಳೆಯ ಪರಿಣಾಮವೇ ಸಿಗುತ್ತದೆ. ಆತ್ಮವಿಶ್ವಾಸಕ್ಕೆ ನಂಬಿಕೆ ಎನ್ನುವ ಪೋಷಣೆಯ ಅಗತ್ಯವಿದೆ. ತನ್ನನ್ನು, ನನ್ನನ್ನು, ಈ ಜೀವನವನ್ನು, ಸಮಯವನ್ನು, ಎಲ್ಲ ದೇವರು ದೇವತೆಗಳನ್ನು, ನಿನ್ನ ಕುಟುಂಬ ಮತ್ತು ಸ್ನೇಹಿತರನ್ನು, ನಿನ್ನ ಪೂರ್ವಜರನ್ನು, ನಿನ್ನ ಗುರುಗಳನ್ನು, ನಿನ್ನ ಪುಣ್ಯಗಳನ್ನು, ನಿನ್ನಲ್ಲಿರುವ ಮಾನವೀಯತೆಯನ್ನು, ಈ ಬ್ರಹ್ಮಾಂಡವನ್ನು, ನಿನ್ನ ಬಳಿ ಬರುವ ಪಶು ಪಕ್ಷಿಗಳನ್ನು ಸಂಪೂರ್ಣವಾಗಿ ನಂಬು. ಎಲ್ಲರೂ ನಿನ್ನ ಉತ್ತಮವಾದ ಜೀವನಕ್ಕಾಗಿ ತಮ್ಮ ಕೆಲಸವನ್ನು ಮಾಡುತ್ತಿದ್ದಾರೆ ಎಂಬುದನ್ನು ನಂಬು. ನನ್ನ ಮಗುವೇ, ನಿನ್ನ ಶಾಶ್ವತವಾದ ಶಕ್ತಿಯಾಗಿ ನಿನ್ನ ಈ ಸಾಯಿ, ನಿನ್ನ ಈ ತಂದೆ ನಾನಿದ್ದೇನೆ. ನಾನು ಸದಾ ನಿನ್ನ ಪ್ರಾಣವಾಗಿ, ನಿನ್ನ ಆತ್ಮವಾಗಿ ನಿನ್ನೊಡನೆಯೇ ಇರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.